ಫ್ರೆಂಡ್ಸ್, ಈ ವಿಡಿಯೋ ವಿಶೇಷವಾಗಿರುವಂತಹ ವಿಡಿಯೋ. ಈ ವಿಡಿಯೋದಲ್ಲಿ ಎರಡು ವಿಡಿಯೋಗಳಿದ್ದಾವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ನಮಸ್ತೆ ಫ್ರೆಂಡ್ಸ್, Latha Aduge channelಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತೆಂಗಿನಕಾಯಿ ಬರ್ಫಿನ ಮಾಡಿದ್ದೀನಿ. ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ನೋಡಿ. ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ. ಈ ರೀತಿ ತೆಂಗಿನಕಾಯಿ ತುರಿ ಬರ್ಫಿನ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಕೊಬ್ಬರಿ ಬರ್ಫಿನ ಮಾಡ್ಕೊಳ್ಳೋದಿಕ್ಕೆ 2 ಬಟ್ಲು ಕೊಬ್ಬರಿನ ತೊಗೊಂಡ್ಬಿಟ್ಟು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ತೆಂಗಿನ ತುರಿನ ಈ ರೀತಿ ಸಣ್ಣದಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ನಾವು ಯಾವ ಬಟ್ಲಲ್ಲಿ ಕಾಯಿ ತುರಿನ ತೊಗೊಂಡಿದ್ವಲ್ಲ ಅದೇ ಬಟ್ಲಲ್ಲಿ ಒಂದು ಬಟ್ಲು ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಬಟ್ಲು ಸಕ್ಕರೆಗೆ ಅರ್ಧ ಬಟ್ಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತೊಗೊಂಡಿರುವಂತಹ ಅಳತೆ 2 ಬಟ್ಲು ಕಾಯಿ ತುರಿ, 1 ಬಟ್ಲು ಸಕ್ಕರೆ, ಅರ್ಧ ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಸಕ್ಕರೆ ಕರಗಿ ಒಂದೆಳೆ ಪಾಕ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಒಂದೆಳೆ ಪಾಕ ಕೂಡ ಬಂದಿದೆ. ಇವಾಗ ನಾವು ರುಬ್ಬಿ ಇಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕುದೀತಾ ಕುದೀತಾ ಗಟ್ಟಿಯಾಗಿ ಬರುತ್ತೆ. ಇವಾಗ ಎಲ್ಲ ಹಬ್ಬದ ಸೀಸನ್ನು, ಗಣೇಶ ಹಬ್ಬಕ್ಕೆ ನಾವು ದೇವರಿಗೆ ಕಾಯನ್ನು ಒಡೆಸ್ತಾ ಇರ್ತೀವಿ. ಹಾಗೆಯೇ ಕೆಲವೊಂದು ಕಡೆ ಬಸವಣ್ಣನ ತರೋ ಪದ್ಧತಿ ಇರುತ್ತೆ. ಇವತ್ತು ನಾವು ಕೂಡ ನಮ್ಮ ಚಿಕ್ಕತ್ತೆ ಮನೇಲಿ ಬಸವಣ್ಣನ ತೊಗೊಂಬಂದಿದ್ರು. ಅವರು ನಮಗೆ ಪೂಜೆಗೆ ಮತ್ತು ಊಟಕ್ಕೆ ಕರೆದಿದ್ರು. ಅದಕ್ಕೋಸ್ಕರ ನಾವು ಇವತ್ತು ಅವ್ರ ಮನೆಗೆ ಪೂಜೆಗೆ ಹೋಗಿದ್ವಿ. ಅಲ್ಲಿ ಪೂಜೆ ಯಾವ ಥರ ಇತ್ತು ಅಂತ ಹೇಳಿ ನೋಡ್ಕೊಂಬರೋಣ. ನಾನಿವತ್ತು ನಮ್ಮ ಚಿಕ್ಕತ್ತೆ ಮನೆಗೆ ಬಂದಿದ್ದೀನಿ. ನಮ್ಮ ಚಿಕ್ಕತ್ತೆ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬಸವಣ್ಣನ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇವತ್ತು ಅವ್ರ ಮನೇಲಿ ಪೂಜೆಗೆ ಬಂದಿದ್ವಿ. ಅವರು ಯಾವ ರೀತಿ ಬಸವಣ್ಣ ಪೂಜಿಸಿದ್ದಾರೆ, ಯಾವ ರೀತಿ ಪೂಜೆನ ಮಾಡಿದ್ದಾರೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಇವರು ನಮ್ಮ ಚಿಕ್ಕ ಮಾವ, ಇವ್ರ ಹೆಸರು ಬಸವರಾಜ ಸಂಶಿ ಅಂತ ಹೇಳ್ಬಿಟ್ಟು. ಇವರು ನಮ್ಮ ಚಿಕ್ಕತ್ತೆ, ಇವ್ರ ಹೆಸರು ಇಂದುಮತಿ ಸಂಶಿ ಅಂತ ಹೇಳ್ಬಿಟ್ಟು. ನಾವಿವತ್ತು ಇವ್ರ ಮನೆಗೆ ಬಸವಣ್ಣ ದೇವ್ರ ಪೂಜೆಗೆ ಬಂದಿರೋದು. ಗಣೇಶ ಹಬ್ಬದ ದಿನ ಇವ್ರ ಮನೇಲಿ ಬಸವಣ್ಣ ತರ ಪದ್ಧತಿ ಇದೆ. ಅದಕ್ಕೋಸ್ಕರ ಅವರು ಬಸವಣ್ಣನ ಪೂಜೆ ಮಾಡ್ತಾರೆ.
ಜಿಜಿಗೆ ಫೋಟೋ ಹೂ. ಕೈ ಮುಗಿ.
ಒಳಗೆ.
ಇವರು ನಮ್ಮ ತಂಗಿ, ಇವರು ಶ್ರುತಿ ಅಂತ ಹೇಳ್ಬಿಟ್ಟು ಇವರೇ ಇವತ್ತಿನ ಪೂಜೆಗೆ ಅಡುಗೆನೆಲ್ಲ ಮಾಡಿರೋದು. ಏನೇನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ನೋಡೋಣ. ಬದನೆಕಾಯಿ, ಅದ್ರ ಜೊತೆ ಅವರು ಕಡಲೆಕಾಳನ್ನು ಹಾಕ್ಬಿಟ್ಟು ಬದನೆಕಾಯಿ ಕಡಲೆಕಾಳು ಪಲ್ಯನ ಮಾಡಿದ್ದಾರೆ. ಉಪ್ಪಿನಕಾಯಿ, ಕೋಸಂಬರಿ, ಪೂರಿ, ಅಕ್ಕಿ ಪಾಯಸ. ಉತ್ತರ ಕರ್ನಾಟಕದ ಕಡೆ ಕಳತಾಯಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾರೆ. ಹಪ್ಪಳ, ಅನ್ನ ಸಾಂಬಾರು, ಕರಿಗೆಡುಬು. ಇದುವರೆಗೂ ನಾವು ನಮ್ಮ ಚಿಕ್ಕತ್ತೆ ಮನೆಯಲ್ಲಿ ಮಾಡಿರುವಂತಹ ಬಸವಣ್ಣ ದೇವರ ಪೂಜೆ ಮತ್ತು ಅಡುಗೆನ ನೋಡಿದ್ವಿ. ಇವಾಗ ನಾವು ಮಾಡ್ತಿರುವಂತಹ ಬರ್ಫಿ ಏನಾಗಿದೆ ನೋಡೋಣ. ಸ್ವಲ್ಪ ನೀರೆಲ್ಲ ಕಡಿಮೆ ಆದಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಕುಟ್ಬಿಟ್ಟಿಟ್ಕೊಂಡಿದ್ದೆ. ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡ್ಮೇಲೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ನಮಗೆ ಬಾಣಲಿ ಎಲ್ಲ ಸುತ್ತಲೂ ಬಿಟ್ಟು ನಮಗೆ ಇದು ಮುದ್ದೆ ಥರ ಆಗಬೇಕು. ಅಲ್ಲಿವರೆಗೂ ಅಂತ ಹೇಳಿದ್ರೆ ಇನ್ನೂ ಒಂದು 3 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಮುದ್ದೆ ಥರ ಆಗಿ ನಮಗೆ ಸುತ್ತಲೂ ಬಾಣಲಿ ಎಲ್ಲ ಬಿಟ್ಟಿದೆ. ಇವಾಗ ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಒಂದು ತಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಚ್ಕೊಂಡು ಸವರ್ಕೊಂಡಿದ್ದೀನಿ. ಇವಾಗ ಇದನ್ನು ಎಲ್ಲ ಕಡೆಯೂ ಈ ಥರ ತಟ್ಟೆಯಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ತಟ್ಟೆ ತುಂಬ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನಾನು ಇದರೊಳಗಡೆ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಯಾವುದೇ ರೀತಿಯ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕ್ಕೋಬೋದು. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಅರ್ಧ ಗಂಟೆ ಆಗಿದೆ, ನಮಗೆ ಇದು ತಣ್ಣಗಾಗಿದೆ. ಇವಾಗ ನಿಮಗೆ ಯಾವ ಸೈಜಲ್ಲಿ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಇದನ್ನು ನಾವು ಕಟ್ ಮಾಡ್ಕೋಬೋದು. ಇವಾಗ ಒಂದು ಸ್ವೀಟನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸಾಫ್ಟಾಗಿ ಕೂಡ ಬಂದಿರುತ್ತೆ. ಈ ರೀತಿ ತೆಂಗಿನಕಾಯಿಂದ ಈಸಿಯಾಗಿ ನಾವು ತೆಂಗಿನಕಾಯಿ ತುರಿ ಬರ್ಫಿನ ಮಾಡ್ಕೋಬೋದು.